ನಮಸ್ತೆ. ಆರೋಗ್ಯ ಆರೋಗ್ಯ ಎಂದರೆ ರೋಗಮುಕ್ತರಾಗಿರುವುದಾ? ನಾವು ನೀವು ನಿಜವಾಗ್ಲೂ ಆರೋಗ್ಯವಂತರೇನಾ? ಅಥವಾ ಯಾವುದೇ ರೋಗ ರುಜಿನಗಳು ಇಲ್ಲದೇ ಇರೋ ಸ್ಥಿತಿಗೆ ಆರೋಗ್ಯ ಅಂತ ಕರೆಯುತ್ತಿದ್ದೇವಾ? ಹೌದು, ಇರಬಹುದು, ಇಲ್ಲ, ಈ ರೀತಿ ವಿಧ ವಿಧವಾದ ಉತ್ತರ ನಿಮ್ಮಿಂದ ಬರ್ತಿದೆ ಅಲ್ಲ. ನಿಮ್ಮ ಈ ಸಂಶಯವನ್ನು ನಿವಾರಣೆ ಮಾಡೋಕೆ ಕಾಶ್ಯಪ ಸಂಹಿತೆಯ ಈ ಶ್ಲೋಕ ಸಹಾಯ ಮಾಡುತ್ತೆ. ಅನ್ನಾಭಿಲಾಷು ಭುಕ್ತಸ್ಯ ಪರಿಪಾಕ ಸುಖೇನ ಚ ಸೃಷ್ಟವಿಣ್ಮೂತ್ರವಾತತ್ವಂ ಶರೀರಸ್ಯಾತು ಲಾಘವಂ. ಈ ಶ್ಲೋಕದ ಅರ್ಥ ಹೀಗಿದೆ. ನಿಮಗೆ ಸರಿಯಾದ ಸಮಯಕ್ಕೆ ಹಸಿವಾಗಬೇಕು, ಆಗುತ್ತದೆಯೇ? ತಿಂದ ಆಹಾರ ಸರಿಯಾಗಿ ಜೀರ್ಣವಾಗಬೇಕು, ಆಗುತ್ತದೆಯೇ? ನಿಮ್ಮ ಮಲ ಮೂತ್ರ ಅದೋ ವಾತಗಳು ಸರಾಗವಾಗಿ ಹೊರಹೋಗಬೇಕು, ಹೋಗುತ್ತಿದೆಯೇ? ನಿತ್ಯ ಚಟುವಟಿಕೆಗಳನ್ನು ಉತ್ಸಾಹದಿಂದ ಮಾಡಲು ನಿಮ್ಮ ಶರೀರವು ಲಘುವಾಗಿರಬೇಕು, ಇದೆಯೇ? ಸುಪ್ರಸನ್ನೇಂದ್ರಿಯತ್ವಂ ಚ ಸುಖಸ್ವಪ್ನ ಪ್ರಬೋಧನಂ ಬಲವರ್ಣಾಯುಷೋ ಲಾಭಃ ಸೌಮನಸ್ಯಂ ಸಮಾಗ್ನಿತ. ಸರಿಯಾದ ಸಮಯಕ್ಕೆ ನಿದ್ದೆ ಬರಬೇಕು, ಬರುತ್ತಿದೆಯೇ? ಸರಿಯಾದ ಸಮಯಕ್ಕೆ ಎಚ್ಚರವಾಗಬೇಕು, ಆಗುತ್ತಿದೆಯೇ? ನಿಮ್ಮ ವಯಸ್ಸು ಮತ್ತು ದೇಹದ ಆಕಾರಕ್ಕೆ ತಕ್ಕಷ್ಟು ದೈಹಿಕ ಶಕ್ತಿ ನಿಮಗಿರಬೇಕು, ಇದೆಯಾ? ಚರ್ಮದ ಕಾಂತಿ ಆಕರ್ಷಣೀಯವಾಗಿರಬೇಕು, ಇದೆಯೇ? ಮನಸ್ಸು ಸಂಯಮ ಮತ್ತು ಪ್ರಸನ್ನತೆಯಿಂದ ಕೂಡಿರಬೇಕು, ಇದೆಯಾ? ಇಷ್ಟೆಲ್ಲ ಪ್ರಶ್ನೆಗಳಿಗೆ ನಿಮ್ಮಿಂದ ಹೌದು ಅನ್ನೋ ಉತ್ತರ ಬಂದರೆ ಹೌದು, ನೀವು ನಿಜವಾಗಲೂ ಆರೋಗ್ಯವಂತರೇ.